ಇದೆಲ್ಲ ಕೆ- ಇದೇ ಕೆಲಸ ನನ್ನ ಫ್ಯಾಮಿಲಿ, ನಮ್ಮ ಚಿಕ್ಕಪ್ಪ ಅಜ್ಜವ್ರಲಿಂದ ಇದೇ ಕೆಲಸ ಮಾಡ್ಕೊಂಡು ಬಂದದ್ದು ನಾವು. ರಿಪೇರಿ ಉಂಟು, ಹೊಸ ಸೇಲ್ ಉಂಟು ಸರ್.
tabala.
ಹ್ಮ್ ಇದೆಲ್ಲ ರಿಪೇರಿ ಇದೆ ಇದು.
ಹಾ,
ಒಂದು tabla ಮಾಡ್ಲಿಕ್ಕಂದ್ರೆ ಒಂದು ನಾಲ್ಕು ದಿವಸ ಬೇಕಾಗ್ತದೆ. ಒಂದು ಒಂದು tabla ಒಂದು ಹತ್ತು ಸಲ ಕೆಲಸ ಉಂಟು.
ಒಂದು ಹತ್ತು ಸಲ
ಹಾ, ಹತ್ತು ಸಲ. ಇದು ಹಚ್ಚಲಕ್ಕೇನೆ ಒಂದು ಎರಡು ದಿವಸ ಬೇಕಾಗ್ತದೆ.
ಇವರ ಹೆಸರು ಅಜಯ್. ಇವರು haveri ಯಲ್ಲಿ ಜನಿಸಿ ಮಂಗಳೂರಿನಲ್ಲಿ ಸುಮಾರು ಹತ್ತು ವರ್ಷಗಳಿಂದ tabla ಸೇರಿದಂತೆ ಹಲವು ವಾದ್ಯಗಳ ತಯಾರಿ ಮತ್ತು ರಿಪೇರಿಯಂತಹ ಕೆಲಸಗಳನ್ನ ಮಾಡುತ್ತಿದ್ದಾರೆ. ಈ ವೃತ್ತಿ ಇವರಿಗೆ ವಂಶ ಪಾರಂಪರ್ಯವಾಗಿ ಬಂದಿದೆ. ಇವರ ಅಜ್ಜ, ತಂದೆ ಈಗ ಇವರೂ ಸಹ ಇದೇ ವೃತ್ತಿಯನ್ನ ಮುಂದುವರಿಸಿಕೊಂಡು ಬರುತ್ತಿದ್ದಾರೆ. ಈ ವೃತ್ತಿಯ ಬಗ್ಗೆ ಅಪಾರ ಗೌರವ ಆದರಗಳನ್ನ ಇಟ್ಟುಕೊಂಡಿರುವ ಇವರು ತಬಲದ ಬಗ್ಗೆ ಜನರಿಗೆ ಆಸಕ್ತಿ ಬಹಳ ಇದೆ, ಬಹಳಷ್ಟು ಜನರು ಈಗ ತಬಲಾದ ಕಡೆಗೆ ಮನಸ್ಸು ಮಾಡುತ್ತಿದ್ದಾರೆ. ಈ ಕೆಲಸ ನನಗೆ ಒಲಿದದ್ದೇ ನನ್ನ ಪುಣ್ಯ ಎಂದು ಹೇಳುತ್ತಾರೆ.
ಪರಿಚಯ.
ಅಂದ್ರೆ ನಾವು ಇಲ್ಲಿ ಹತ್ತು ವರ್ಷದಿಂದ ನಮ್ಮ ಚಿಕ್ಕಪ್ಪ ಇದ್ದ ಸರ್ ಕೆಲ್ಸಕ್ಕೆ ಇಲ್ಲಿ.
ನಿಮ್ಮ ಹೆಸರು ಒಂದು?
ನಮ್ಮ ಹೆಸರು ಅಜಯ್ ಅಂತ.
ಹಾ,
ನಮ್ಮ ಚಿಕ್ಕಪ್ಪ ಇದ್ದ, ಅವರು ತೀರಿ ಹೋದ್ರು.
ಹ್ಮ್
ಅವ್ರಲಿಂದ ನಾನು ಇಲ್ಲಿ ಕೆಲ್ಸಕ್ಕೆ ಬಂದದ್ದು.
ಹ್ಮ್
ನಾವು ಇಲ್ಲಿದ್ದು ಒಂದು ಹತ್ತು ವರ್ಷ ಆಯ್ತು ಇದ್ದು.
ಇದು tabla ಈ ತರ ಕೆಲಸ ಅದಲ್ಲ.
ಇದೆಲ್ಲ ಕೆ- ಇದೇ ಕೆಲಸ ನನ್ನ ಫ್ಯಾಮಿಲಿ, ನಮ್ಮ ಚಿಕ್ಕಪ್ಪ ಅಜ್ಜವ್ರಲಿಂದ ಇದೇ ಕೆಲಸ ಮಾಡ್ಕೊಂಡು ಬಂದದ್ದು ನಾವು ಊರಲ್ಲಿ.
ಹೇಗೆ ಕಲ್ತ್ರಿ ಈ ಕೆಲಸವನ್ನು ನೀವು?
ಅಂದ್ರೆ ನಮ್ಮ ಅಪ್ಪ ಮಾಡ್ತಿದ್ನಲ್ಲ, ನಮ್ಮಪ್ಪ ಮಾಡುವಾಗ ನಮ್ಮಪ್ಪ ಕೆಲಸ ಮಾಡೋ ಮುಂದೆ ನಾವು ಹಾಗೆ ಅವರೊಟ್ಟಿಗೆ ಇದ್ದು ಇದ್ದು ಕೆಲಸ ಕಲ್ತದ್ದು.
ಹಾ, ಅವರಿಂದ ಕಲ್ತ ತಂದೆ.
ಅವ್ರ ತಂದೆ ತಂದೆಯಿಂದ ನಾವು ಕಲ್ತದ್ದು.
ಈ ಕೆಲಸ ಕಷ್ಟ ಅಂತ ಏನು ಅನಿಸ್ಲಿಲ್ಲ ನಿಮ್ಗೆ?
ಕಷ್ಟ ಏನು ಅಷ್ಟು ಆಗುದಿಲ್ಲ, ಯಾಕೆ ಕಲ್ತಿದ್ವಲ್ಲ, ವಿದ್ಯೆ ಕಲ್ತಿದ್ದ ಮೇಲೆ ಬಿಡ್ಲಕ್ ಆಗುದಿಲ್ಲಲ್ಲ. ಅದಕ್ಕೆ ನಮ್ಮ ಅಪ್ಪ ಅವ್ರದ್ದು ಕೆಲಸ ನಾವು ಮಾಡ್ಬೇಕಂತ
ಹ, ಅವ್ರ ತಂದೆಯಿಂದ ಕಲ್ತದನ್ನ ನೀವು ಮುಂದುವರ್ಸ, ಯಾಕೆ ಮುಂದುವರಿಸ್ಬೇಕಂತ ಅನಿಸ್ತು ನಿಮ್ಗೆ?
ತಂದೆಯಿಂದ ಹಾ ಮುಂದುವರ್ಸ. ಅಂದ್ರೆ ನಾವು ಅಷ್ಟು ಈ ಕೆಲಸ ಕಲ್ತಿದ್ದೆ ನಮ್ಗೆ ಬೇರೆ ಕೆಲ್ಸನೂ ಗೊತ್ತಿಲ್ಲ ಅಲ್ಲ ಸರ್.
ಹಾ
ಇದೇ ಕೆಲಸ ಮಾಡ್ಕೊಂತ ಒಂದು ಏನೋ ಕಲಾವಿದರು ಎಲ್ಲ ಬರ್ತಾರಲ್ಲ ಈ ಕೆಲಸದಲ್ಲಿ, ಅವ್ರು ಒಂದು ಸ್ವಲ್ಪ ಇರ್ಲಿ ಅಂತ ಮಂಗಳೂರಲ್ಲಿ ಬಂದು ನಾವು ಕೆಲಸ ಮಾಡ್ಕೊಂತ.
ಹಾ, ನಿಮ್ಮೂರು?
haveri.
Haveri.
ಈ ತಬ್ಲದಂದ್ರೆ ಒಳ್ಳೆ ಕೆಲಸ ಉಂಟು ಮಾಡ್ಲಿಕ್ಕೆ. ನಾವು ಎಷ್ಟು ಕಲ್ತಿದ್ದೇವಲ್ಲ ಕೆಲಸದಲ್ಲಿ, ಚರ್ಮವದ್ಯದಲ್ಲಿ ಎಲ್ಲ ಮಾಡ್ಬೋದು ನಾವು. ಕಲಾವಿದರಿಗೆಲ್ಲ ಬೇಕಂದ್ರೆ ಎಲ್ಲಾರು ಕಲಾವಿದರಿಗೆ ಬಂದು ಇಲ್ಲಿ ಮಾಡ್ಕೊಂಡು ಹೋಗೋದು ಅವರೇ ಅಲ್ಲ, ಒಳ್ಳೆ ಮಾಡ್ತಾರೆ ಕೆಲವು.
ಹಾ, ಈ ನೀವೇ ಬೇರೆ ಏನೆಲ್ಲ ಸರಿ ಇದೆಂತ ರಿಪೇರಿ ಮಾಡುದು, ಹೊಸತ್ ಮಾಡುದ ನೀವು ತಬಲಗಳೆಲ್ಲ?
ರಿಪೇರಿ ಉಂಟು, ಹೊಸ ಸೇಲ್ ಉಂಟು ಸರ್.
ತಬಲವನ್ನು.
ಹ್ಮ್ ಇದೆಲ್ಲ ರಿಪೇರಿ ಇದೆ ಇದು.
ಹಾ,
ಮತ್ತೆ ಶೇಲ್ ಬಂದ್ರೆ ಮತ್ತೆ ಶೇಲಿದು ಬೇರೆ ಇರ್ತದೆ ಅಲ್ಲಿ ಬೇರೆ.
ಒಂದು tabla ಮಾಡ್ಲಿಕ್ಕೆ ಎಷ್ಟು ಟೈಮ್ ತಗೊಳ್ತೀರಿ ಅಂತ?
ಒಂದು tabla ಮಾಡ್ಲಿಕ್ಕಂದ್ರೆ ಒಂದು ನಾಲ್ಕು ದಿವಸ ಬೇಕಾಗ್ತದೆ.
ಹಾ, ನಾಲ್ಕು ದಿವಸ ಕೈಯಿಂದನೇ ಮಾಡುದು?
ನಾಲ್ಕು ದಿವಸ ಬೇಕಾಗ್ತದೆ ಒಂದು ಒಂದು tabla. ಈ ಕೈಯಿಂದ ಮಾಡೋದು, ಈ ತರ ಮುಚ್ಚಿಗೆ ಮಾಡೋದು, ಈ ತರ ಚ ಈ ಚರ್ಮನ ಇದನ್ನ ನಾಲ್ಕು ಚರ್ಮ ಬರ್ತದೆ. ಒಂದ್ ದಿವಸ ಇದು ಇದಕ್ಕೆ ಆಡಿನ ಚರ್ಮನ ಬರ್ತದೆ.
ಹಾ, ಯಾವ್ದೆಲ್ಲ? ಹಾ
ಒಂದ್ ದಿವಸ ಹೊಲಿಬೇಕು, ಹೊಲ್ದು ಬಿಸಿಲಿಗಿಟ್ಟು ಪುನಃ ಅದಕ್ಕೆ ಇಳಿಸ್ಬೇಕು.
ಹಾ,
ಒಂದು ಹತ್ತು ಸಲ ಒಂದು ಒಂದು ತಬ್ಲಾಗ ಒಂದು ಹತ್ತು ಸಲ ಕೆಲಸ ಉಂಟು.
ಒಂದು ಹತ್ತು ಸಲ
ಹಾ, ಹತ್ತು ಸಲ ಇದು ಹಚ್ಚಲಕ್ಕೇನೆ ಒಂದು ಎರಡು ದಿವಸ ಬೇಕಾಗ್ತದೆ.
ಎರಡು ದಿವಸ ಬೇಕಾಗ್ತದೆ.
ಎರಡು ದಿವಸ ಬೇಕಾಗ್ತದೆ ಕೆಲಸ. ಅಷ್ಟು ಸ್ವಲ್ಪ ಸುಲಭದ ಕೆಲಸ ಅಲ್ಲ ಇದು, ಕಷ್ಟ ಉಂಟು ಸ್ವಲ್ಪ.
ಸ್ವಲ್ಪ ಕೆಲಸ ಅಷ್ಟು ತಾಳ್ಮೆ ಇರ್ಬೇಕು,
ಹ್ಮ್ ತಾಳ್ಮೆ ನಿಧಾನದಲ್ಲಿ ಮಾಡಿದ್ರೆ ಒಳ್ಳೆ ಬೇಕಾಗ್ತದೆ.
ಅಷ್ಟು ಟೈಮ್ ತಗೊಂಡು ಮಾಡ್ತೀರಿ.
ಟೈಮ್ ಒಳ್ಳೆ ಬೇಕು ಸರ್ ಇದಕ್ಕೆ, ಯಾಕಂದ್ರೆ ಒಂದು ಮುಚ್ಚೆ ಮಾಡ್ಬೇಕಂದ್ರೆ ತುಂಬಾ ಟೈಮ್ ಬೇಕಾಗ್ತದೆ.
ಆ ಎಲ್ಲ ಬರೀ ಕೈಯಲ್ಲೇ ಮಾಡುದೇ ನೀವು?
ಕೈಯಲ್ಲೇ ಮಾಡೋದು, ಮಿಷನ್ ಯಾವ್ದಿಲ್ಲ, ಕೈಯಲ್ಲೇ ಮಾಡೋದು.
ಯಾವುದೇ ಮಿಷಿನ್ ಯಾವ್ದು ಮಾಡ್ತೀರಿ? ಸೋಷಿಯಲ್ ಮೀಡಿಯಾ ಅಥವಾ ಬೇರೆ ಮ್ಯೂಸಿಕಲ್ ಎಲ್ಲ ಬಂದ್ಮೇಲೆ ಈ ತಬಲಕ್ಕೆಲ್ಲ ಬೆಲೆ ಕಡಿಮೆ ಆಗಿದೆ ಅಂತ ಅನಿಸ್ತಿದ್ಯಾ?
ತಬ್ಲಕ್ಕೆಲ್ಲ ಬೆಲೆ ಬೆಲೆ ಕಮ್ಮಿ ಇಲ್ಲ ಸರ್, ಕಲಿಯೋರು ಇದ್ದಾರೆ, ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ, ಮಂಗಳೂರಲ್ಲಿ ಇದ್ದಾರೆ.
ತುಂಬಾ ಜನ ಇಂಟ್ರೆಸ್ಟ್ ಇದೆ ನಿಮ್ಗೆ,
ಎಲ್ಲಿಯಾದ್ರೂ ತಬ್ಲದಂದ್ರೆ ಇದು ಸರಸ್ವತಿ ಅಂದ್ರೆ ಒಂದು ಕಲಾವಿದರು ಕಲಿಯೋರು ತುಂಬಾ ಇದ್ದಾರೆ, ತುಂಬಾ ಇದ್ದಾರೆ.
ಕಲಿಯೋರು ತುಂಬಾ ಇದ್ದಾರೆ. ಆ ಬೇರೆಯವ್ರು ನಿಮ್ಮ ಹತ್ರ ಯಾರು ಕಲ್ತ್ಕೊಳ್ತಿದ್ದಾರಾ, ಇದನ್ನು ಕಲಿಬೇಕಂತ ಹೇಳ್ತಿದಾರ? ನಾ ನಾನ್ ಸಹ tabla ಕಲಿಬೇಕು, ಈ ತರ ರೆಡಿ ಮಾಡೋದನ್ನ ಕಲ್ತ್ಕೊಳ್ಬೇಕು ಅಂತ ಯಾರು ಬಂದಿದ್ದಾರಾ?
ಬಂದಿದ್ದಾರೆ ಸರ್, ಹುಡುಗರೆಲ್ಲ ಬಂದಿದ್ದಾರೆ. ಇವರೆಲ್ಲ ಕಲೀಲಕ್ಕೆ ಬಂದದ್ದು, ಕಲೀಲಕ್ಕೆ ಬಂದದ್ದು ಅವರೆಲ್ಲ.
ಕಲೀಲಿಕ್ಕೆ ಬಂದದ್ದು ಅವ್ರಿಗೆ ಸಹ ಈಗ ಇಂಥದ್ದು ಕಲೀಲಿಕ್ಕೆ ಸಹ ಇಂಟ್ರೆಸ್ಟ್ ಇದೆ ಅಂತ ಅನಿಸ್ತದೆ
ಇಂಟ್ರೆಸ್ಟ್ ಇದೆ, ಕಲೀಲಕ್ಕೆ ಇಂಟ್ರೆಸ್ಟ್ ಇದೆ. ಯಾಕಂದ್ರೆ ನಮ್ಮ ಮನದಲ್ಲಿ ಯಾರು ಅಷ್ಟಿಲ್ಲ, ಇದೇ ನಮ್ಮ ಜಾತಿಯಲ್ಲೇ ಇದೇ ಕೆಲಸದಲ್ಲಿ ಬಂದದ್ದು, ಬೇರೆ ಕೆಲಸಕ್ಕೆ ಯಾವುದಿಲ್ಲ.
ಇದೇ ಕೆಲಸದಲ್ಲಿ.
ನಮ್ಮ ಜಾತಿ ಎಷ್ಟು ಜನ ಇದ್ದಾರಲ್ಲ, ಇದೇ ಕೆಲಸದಲ್ಲೇ ಬಂದದ್ದೆಲ್ಲ.
ಹಾ, ಈ ಕೆಲಸ ಅಂದ್ರೆ ಒಂದು ಸರಸ್ವತಿ ಸೇವೆ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್ ಸರಸ್ವತಿ ಸೇವೆ ಅದ್ರೊಂದು ನಮ್ಗೆ ಸಿಕ್ಕಿದೊಂದು ಪುಣ್ಯ ಸರ್, ಈ ಕೆಲಸ ಸಿಕ್ಕಿದ್ದೊಂದು ಪುಣ್ಯ ಅನಿಸ್ತದೆ.
ಈ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ? ಇಂಥದ್ ಮಾಡು
ಹೌದು, ಯಾಕಂದ್ರೆ ನೆರಳಲ್ಲಿ ಕುಂತ್ಕೊಂಡು ಕೆಲಸ ಮಾಡೋದು ಸರಸ್ವತಿ ಅಲ್ಲ, ನಮ್ಗೆ ಒಳ್ಳೆ ಖುಷಿ ಆಗ್ತದೆ, ಒಳ್ಳೆ ಖುಷಿ.
ಒಳ್ಳೆ ಖುಷಿ ಆಗ್ತದೆ. ಅದೆಷ್ಟೋ ಜನ ವಾದಕರು ಸ್ಟೇಜ್ ಅಲ್ಲಿ ಇದನ್ನು ಮತ್ತೆ ನುಡಿಸ್ತಾರೆ. ನೀವೀಗ ನೀವು ಮಾಡಿದ ವಸ್ತುವನ್ನು ಸ್ಟೇಜ್ ಅಲ್ಲಿ ನುಡಿಸ್ತಾರೆ, ಅಷ್ಟು ದೊಡ್ಡ ಪ್ಲಾಟ್ಫಾರ್ಮ್ ಗಳು ನುಡಿಸ್ತಾರೆ.
ಹೌದು, ಹೌದು.
ಇದ್ರ ಬಗ್ಗೆ ನಿಮ್ಗೆ ಏನಂತ ಅನಿಸ್ತದೆ?
ಖುಷಿ ಆಗ್ತದೆ ಸರ್. ಅದು ನಾವು ಮಾಡಿದ್ದಲ್ಲಿ ಸ್ಟೇಜ್ ಅಲ್ಲಿ ನುಡಿಸ್ತಾರೆ ಅಂದ್ರೆ ನಮ್ಗೆ ಖುಷಿ ಅಲ್ಲ, ಅದು ಖುಷಿ ಆಗ್ತದೆ ಸರ್.
ಖುಷಿ ಆಗ್ತದೆ ತುಂಬಾ. ಒಟ್ಟಾಗಿ tabala ಹಾಗೂ ನಿಮ್ಮ ಜೀವನ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಇದ್ರಲ್ಲೇ ಜೀವನ ನಮ್ದು, ಎಂತ ಇದ್ರೂನು ಇದ್ರಲ್ಲೇ ಮಾಡ್ಬೇಕು, ಬೇರೆ ಕೆಲಸ ಗೊತ್ತಿಲ್ಲ, ಇದ್ರಲ್ಲೇ ಮಾಡಿ. ಯಾಕಂದ್ರೆ ನಮ್ಗೆ ಅಂದ್ರೆ ಈಗ ಇದ್ದೇ ಸರಸ್ವತಿ ಅಂದ್ರೆ ನಮ್ಗೆ ಸ್ವಲ್ಪ ಅದಕ್ಕೂ ಅದಕ್ಕೂ ಟಚ್ ಉಂಟು, ದೇವರು ಒಂದು ಆಶೀರ್ವಾದ ಉಂಟು ಇದ್ರಲ್ಲಿ, ಅದನ್ನೇ ಮಾಡ್ಕೊಂತ ಹೋಗ್ಬೇಕು ಹೋಗ್ಬೇಕು.
ದೇವರ ಆಶೀರ್ವಾದ.
ಮತ್ತೆ ಬೇರೆ ಕೆಲ್ಸಕ್ಕೆ ಗೊತ್ತಿಲ್ಲ ನಮ್ಗೆ ಅಷ್ಟು. ಈ ಕೆಲಸ ಸಿಕ್ಕಿದ ನನ್ನ ನನ್ನ ಬಗ್ಗೆ ಅಂದ್ರೆ ಒಂದು ಪುಣ್ಯ ಅಂತ ಹೇಳ್ಬೋದು, ಒಂದು ಸರಸ್ವತಿ ಕೆಲಸ ಅಲ್ಲ.
ಕರೆಕ್ಟ್. ಸರಸ್ ಅದಷ್ಟೇ ಅಲ್ಲದೆ ಇದನ್ನು ಮಾಡ್ಲಿಕ್ಕೆ ಅಷ್ಟು ಸುಲಭ ಇಲ್ಲ ಅಂತ ಹೇಳಿದ್ರು.
ಹ್ಮ್ ಸುಲಭ ಅಲ್ಲ, ಒಂದು ಮಾಡ್ಲಕ್ಕೆ ಒಂದು ನಾಲ್ಕು ದಿನ ಬೇಕು ಸರ್ ಮಾಡ್ಲಿಕ್ಕೆ.
ಒಂದು ಒಂದು ಮಾಡ್ಲಿಕ್ಕೆ ಎಷ್ಟು ದಿನ ತಗೊಳ್ತೀರಿ? ನಾಲ್ಕು ಮಾಡಿ. ಇದು ಕಲೆ ಸಹ ಯಾರಿಗೂ ಒಲಿಯಲ್ಲ ಅಂತ ಹೇಳ್ಬಿಡಿ, ಎಲ್ರಿಗೂ ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಎಲ್ರಿಗೂ ಮಾಡ್ಲಿಕ್ಕೆ ಬರೋದಿಲ್ಲ ಸರ್, ಅದು ಏನು ನಮ್ಮ ಪುಣ್ಯಲಿಂದ ಏನೋ ಬಂದಿರ್ಬೋದು ಅಷ್ಟೇ.
ಹಾ ಸರ್, ಯಾರಿಗಾದ್ರೂ ನಾನ್ ಕೂಡ ಇದನ್ನು ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರಿಗೆ ನೀವೇನ್ ಹೇಳಿಕ್ ಬಯಸ್ತೀರಿ?
ಇಂಟ್ರೆಸ್ಟ್ ಇದ್ದಾರೆ ಅಂದ್ರೆ ಇದು ಅಷ್ಟು ಕಲೀಲಕ್ಕಿಲ್ಲ ಸರ್, ನೋಡ್ಕೊಂಡು ನೋಡ್ಕೊಂಡು ಕಲಿಯೋದು.
ನಾವು ಬರೆದು ಕೊಟ್ಟಾಗೆ ಅಲ್ಲ ಅದು, ನಾವು ಅವರೇ ಬಂದು ಅವ್ರು ನಾವು ಹೇಗೆ ಮಾಡ್ತೀವಿ ಹಾಗೆ ಅವರು ಮಾಡ್ತಾ ಇರ್ಬೇಕು.
ಸ್ವಂತ ಇಷ್ಟದಿಂದ ಕಲಿಬೇಕು.
ಕಷ್ಟ ಇಷ್ಟಲ್ಲಿಂದ ನೋಡ್ರಿ, ನಾವು ಮಾಡೋದನ್ನ ಅವ್ರು ನೋಡಿ ಕಲಿಬೇಕು.
ಈ ಚರ್ಮದಲ್ಲಿ ಚರ್ಮವಾದ್ಯಗಳಲ್ಲಿ ಎಷ್ಟು ವಿಧಗಳಿದೆ ಇದರ ಬಗ್ಗೆ?
ಇದ್ರಲ್ಲಿ ಅಂದ್ರೆ ಮೃದಂಗ ಮಾಡ್ತೀವಿ, ಈ ತರ ಪಕ್ವಾಜ್ ಇರ್ತದಲ್ಲ, ಪಕ್ವಾಜಿ ಮಾಡ್ತೀವಿ, ಮತ್ತೆ ಮೃದಂಗ ಮಾಡ್ತೀವಿ.
ಹಾ,
ಚರ್ಮ ವಾದ್ಯದಲ್ಲಿ ಅಂದ್ರೆ ಒಂದು ನಾ ಮೃದಂಗದಂದ್ರೆ ಒಂದು ನಾಲ್ಕು ಕ್ವಾಲಿಟಿ ಮಾಡೋದು ಉಂಟು ಸರಸ್ವತಿ ಇದ್ರಲ್ಲೇ ಬೇರೆ ಬೇರೆ ಟೈಪ್
ಬೇರೆ ಬೇರೆ ಏನೆಲ್ಲ ಡಿಫ್ರೆನ್ಸ್ ಬರ್ತದೆ ಅಂತದ್ದು?
ಡಿಫ್ರೆನ್ಸ್. ಅದ್ರಲ್ಲಿ ಅಂದ್ರೆ ಒಬ್ಬೊಬ್ರಿಗೊಬ್ಬ ಬೇರೆ ಬೇರೆ, ಒಬ್ಬರು ಮೃದಂಗ ಆಟಕ್ಕೆಲ್ಲ ಮೃದಂಗ ಬರ್ತದೆ ಯಕ್ಷಗಾನ, ಅದಕ್ಕೆಲ್ಲ ಮೃದಂಗ ಅದನ್ನು ಮಾಡ್ತೇನೆ.
ಹಾ, ಯಕ್ಷಗಾನ.
ಮತ್ತೆ ಭಜನೆಗೆಲ್ಲ ಅಂದ್ರೆ ಡಗ್ಗ ತಬಲೆಲ್ಲ ದೇವಸ್ಥಾನಕ್ಕೆಲ್ಲ ಅದು ಬರ್ತದೆ, ಭಜನೆಗೆ ಅದು ಬರ್ತದೆ, ಅದು ಚರ್ಮದಲ್ಲೇ ಹಾಕೋದೆಲ್ಲ.
ಹಾ, ಭಜನೆಗಳಿಗೆ. ಹಾ,
ಮತ್ತೆ ಇದು ನಗಾರಿ ದೇವಸ್ಥಾನ ನಗಾರಿ ಸ್ವಚ್ಛ ಮಾಡೋದು. ಮತ್ತೆ ಅದರಲ್ಲಿ ಪಕ್ವಾಜ ಅಂದ್ರೆ ಇದು ಪಕ್ವಾಜ ಇದನ್ನು ಮಾಡಬಹುದು. ಚರ್ಮದ ನಾಲ್ಕೈದು ವಾದ್ಯ ಉಂಟು ಸರ್, ಅದು ಕಲ್ತ್ರೆ ಒಂದು ಕಲ್ತ್ರೆ ಅದು ಒಂದಕ್ಕೊಂದು ಬರ್ತಾ ಇರ್ತದೆ ಹಾಗೆ.
ನಿಮ್ಗೆ ನುಡಿಸ್ಲಿಕ್ಕೆಲ್ಲ ಬರ್ತದೆ ಇದನ್ನು?
ನುಡಿಸ್ಲಿಕ್ಕೆ ಸ್ವಲ್ಪ ಬರ್ತದೆ, ಒಳ್ಳೆ ಬರ್ತದೆ.
ನೀವ್ ಹೇಗೆ ಈಗನೇ ಕಲ್ತ್ರಿ? ಅದು ಕ್ಲಾಸಿಗೆ ಹೋಗ
ಹಾಗೆ ಹೀಗೆ ನಾವು ಕೆಲಸ ಮಾಡ್ಕೊಂತ ಬಾರ್ಸ್ಕೊಂಡ್ ಕಲ್ತದ್ದು.
ಮಾಡ್ತಾನೆ ಕಲ್ತ್ಕೊಂಡದ್ದು.
ಹ್ಮ್
ಯಾವ ಯಾವ ಪ್ಲೇಸ್ ಅಲ್ಲಿ ಏನೇನು ನೋಡಿದ್ರೆ ಏನೇನು ಬರ್ತದ ಅಂತ ಹೀಗೆ ನೋಡಿ ಅದು ಕ್ಲಾಸಿಗೆ ಹೋಗ್ಲಿಲ್ಲ,
ಹೌದು ಬರ್ತದೆ ಅದೆಲ್ಲ. ಕ್ಲಾಸಿಗೆ ಹೋಗ್ಲಿಲ್ಲ, ಶಾಲೆಗೆ ಹೋಗ್ಲಿಲ್ಲ ನಾವು.
ಶಾಲೆಗೆ ಹೋಗ್ಲಿಲ್ಲ, ಆದ್ರೂ ಸಹ ಇಷ್ಟು ಚಂದದ ಇದೆಲ್ಲ ರೆಡಿ ಮಾಡ್ತೀರಿ
ಹಾ, ಇದು ಸಣ್ಣ ಇದ್ದಾಗ್ಲಿಂದ ನಮ್ಮ ಅಪ್ಪಲಿಂದ ಕಲ್ತದ್ದು ನಾನು ಅಷ್ಟೇ ಎಲ್ಲ.
ಕಲ್ತದ್ದು. ಒಂದ್ ನಿಮಿಷ tabla ನುಡಿಸಿ.
ಹ್ಮ್.